ಸಾಯಿರಾಮ್. ನಮಸ್ಕಾರ ಆತ್ಮೀಯ ವೀಕ್ಷಕ ಬಾಂಧವರಿಗೆಲ್ಲ ಇವತ್ತಿನ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಇವತ್ತು ನಾವು ಎರಡ್ ಸಾವಿರದ ಇಪ್ಪತ್ತೈದನೇ ಇಸ್ವಿಗೆ ಕಾಲಿಟ್ಟಿದ್ದೀವಿ. ನಮ್ಮೆಲ್ಲರಿಗೂ ಇದು ಹೊಸ ವರ್ಷ ಅಂತ ನಾವು ಅನ್ಕೊಂಡು ಬಹಳ ಸಂಭ್ರಮದಿಂದ ಇವತ್ತು ನಾವು ಆಚರಣೆ ಮಾಡ್ತಾ ಇದ್ದೀವಿ. ನಮ್ಮ ಹಿಂದೂ ಸನಾತನ ಧರ್ಮದ ಪ್ರಕಾರ ನಮಗೆ ಹೊಸ ವರ್ಷ ಯುಗಾದಿ. ಆದ್ರೆ ಏನ್ ಮಾಡೋದು, ನಾವು ಬ್ರಿಟಿಷರ ಆಳ್ವಿಕೆಯಲ್ಲಿ ಬಂದಂತ ಜನ, ಹೀಗಾಗಿ ಇಂಗ್ಲಿಷ್ ಕ್ಯಾಲೆಂಡರ್ನ ನಾವು ದಿನನಿತ್ಯದ ಜೀವನದಲ್ಲಿ ಅಳವಡಿಸ್ಕೊಂಡಿರೋದ್ರಿಂದ ಈ ವರ್ಷ ಎರಡ್ ಸಾವಿರದ ಇಪ್ಪತ್ತೈದು ಹೊಸ ವರ್ಷ ಅಂತ ನಾವು ಆಚರಣೆ ಮಾಡ್ತೀವಿ. ಆದ್ರೂ ತಪ್ಪೇನಿಲ್ಲ, ನಮ್ಮೆಲ್ರಿಗೂ ಎರಡು ಹೊಸ ವರ್ಷಗಳು, ಒಂದು ಯುಗಾದಿ ಒಂದು ಹೊಸ ವರ್ಷ, ಇವತ್ತು ಇಂಗ್ಲಿಷ್ ಕ್ಯಾ ಬ್ರಿಟಿಷರ ಪ್ರಕಾರ ಇವತ್ತು ನಮಗೆ ಒಂದು ಹೊಸ ವರ್ಷ. ಈ ಹೊಸ ವರ್ಷ ನಮ್ಮೆಲ್ಲಾ ವೀಕ್ಷಕರಿಗೂ ಕೂಡ ಆಯುಷ್, ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿ ಕೊಟ್ಟು ಕಾಪಾಡಲಿ ಅಂತ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ ಈ ಎರಡ್ ಸಾವಿರದ ಇಪ್ಪತ್ತೈದು ವರ್ಷದ ಒಂದು ಭವಿಷ್ಯದ ಒಂದು ಪಕ್ಷಿ ನೋಟವನ್ನ ನಿಮ್ಮೊಂದಿಗೆ ಹಂಚ್ಕೊಳ್ಳಿಕ್ಕೆ ನಾನು ಪ್ರಯತ್ನ ಪಡ್ತೀನಿ. ಈ ಕ್ರೈಸ್ತ ವರ್ಷದ ಪ್ರಾರಂಭ ಅಮಾವಾಸ್ಯೆ ಆದ್ಮೇಲೆ ಪ್ರಾರಂಭ ಆಗ್ತಾ ಇದೆ. ನಮ್ಮ ಯುಗಾದಿ ಕೂಡ ಅಮಾವಾಸ್ಯೆ ಆದ್ಮೇಲೆ ಪಾಡ್ಯದಿಂದ ಪ್ರಾರಂಭ. ಅದೇ ಎರಡ್ ಸಾವಿರದ ಇಪ್ಪತ್ತೈದರ ವೈಶಿಷ್ಟ್ಯತೆ. ಅಮಾವಾಸ್ಯೆ ಮುಗಿತು, ಪಾಡ್ಯ ಹೊಸ ವರ್ಷ ಪ್ರಾರಂಭ ಆಗ್ತಾ ಇದೆ. ನಾನು ಮೊಟ್ಟ ಮೊದಲದಾಗಿ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಜಗತ್ತಿನಲ್ಲಿ ಏನಾಗತ್ತೆ ಅನ್ನೋದು ವಿಚಾರನ ತಿಳ್ಸಕ್ ಪ್ರಯತ್ನ ಪಡ್ತೀನಿ. ಈ ವರ್ಷ ಮಳೆ ಕಮ್ಮಿ ಅಂತ ಸೂಚಿಸುತ್ತೆ. ಜನರಿಗೆಲ್ರಿಗೂ ರೋಗದ ಬಾಧೆ ಜಾಸ್ತಿ ಆಗತ್ತೆ. ಒಂದಲ್ಲ ಒಂದ್ ರೀತಿ ರೋಗದಲ್ಲಿ ನರಳುತ್ತಾರೆ. ದುಂದು ಖರ್ಚು, ಆಸ್ಪತ್ರೆ, ಔಷಧಿಗಳ ಮೇಲೆ ಇನ್ವೆಸ್ಟ್ ಮಾಡುವಂತ ಒಂದು ಅವಕಾಶ ಈ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ. ನಮ್ಮ ದೇಶದ ರಾಷ್ಟ್ರದ ನಾಯಕರು ಅಂದ್ರೆ ರಾಷ್ಟ್ರಪತಿಗಳಾಗಿರ್ಬೋದು, ರಾಷ್ಟ್ರ ಅಧ್ಯಕ್ಷರಾಗಿರ್ಬೋದು, ಪ್ರಧಾನಿ ಮಂತ್ರಿಗಳಾಗಿರ್ಬೋದು, ಮಂತ್ರಿಗಳು, ಎಂ ಎಲ್ ಎ, ಎಂ ಪಿಗಳು, ಕಾರ್ಪೊರೇಟರು, ಜನನಾಯಕರು. ಒಟ್ಟಾಗಿ ಹೇಳೋದಾದ್ರೆ ಈ ಜನನಾಯಕರು ಇವರಲ್ಲಿ ಒಬ್ರಿಗೊಬ್ರು ಪರಸ್ಪರ ಘರ್ಷಣೆ ಉಂಟಾಗತ್ತೆ. ಈ ಘರ್ಷಣೆಯಿಂದ ಪ್ರಜೆಗಳಿಗೆ ತುಂಬಾ ತೊಂದರೆ ಆಗತ್ತೆ. ಯಾವಾಗ ರಾಜಕೀಯ ಕ್ಷೇತ್ರದಲ್ಲಿ ಒಬ್ಬ ಮಂತ್ರಿ ಕಂಡ್ರೆ ಇನ್ನೊಬ್ಬನಿಗೆ ಆಗೋಲ್ಲ, ಇನ್ನೊಬ್ಬ ಎಂ ಎಲ್ ಕಂಡ್ರೆ ಇನ್ನೊಬ್ಬನಿಗೆ ಆಗೋಲ್ಲ, ಹೀಗೆ ದೇಶ ದೇಶಗಳ ಲೆವೆಲ್ ಅಲ್ಲಿ ಅಂದ್ರೆ ಒಂದು ದೇಶದ ರಾಷ್ಟ್ರಾಧ್ಯಕ್ಷರಿಗೆ ಇನ್ನೊಂದು ದೇಶದ ರಾಷ್ಟ್ರಾಧ್ಯಕ್ಷರಲ್ಲಿ ಪರಸ್ಪರ ಘರ್ಷಣೆ ಆಗಿ ದೇಶಕ್ಕೆ ಹಾನಿಯಾಗತ್ತೆ. ಹೀಗಾಗಿ ಜನರಿಗೆ ರೋಗ ಭಯ, ಭೀತಿಯನ್ನ ಉಂಟು ಮಾಡುವಂತ ವರ್ಷ ಎರಡ್ ಸಾವಿರದ ಇಪ್ಪತ್ತೈದು. ಬೆಳೆ ಏನೋ ಚೆನ್ನಾಗಾಗತ್ತೆ, ರೈತರು ಚೆನ್ನಾಗಿ ಬೆಳೆ ಬೆಳೀತಾರೆ, ಆದ್ರೂ ಕೂಡ ಸಮೃದ್ಧಿಯಾಗಿ ಸಿಗೋದಿಲ್ಲ. ಒಂದ್ ನೂರು ಕ್ವಿಂಟಲ್ ಅಕ್ಕಿ ಬೆಳೆಯುತ್ತಿದ್ದ ವ್ಯಕ್ತಿ ಈ ವರ್ಷ ಐವತ್ತು ಕ್ವಿಂಟಲ್ಗೆ ಬಂದ್ಬಿಡ್ತಾನೆ. ಅಂದ್ರೆ ಧಾನ್ಯ ಸಮೃದ್ಧಿ ಅಷ್ಟು ಕಮ್ಮಿ ಆಗತ್ತೆ ಅಂತ ಹೇಳಿ.
ಪರಸ್ಪರ ಮನಸ್ತಾಪಗಳು ಪ್ರತಿಯೊಂದು ಮನೆಗಳಲ್ಲೂ ಪ್ರತಿಯೊಂದು ಕ್ಷೇತ್ರದಲ್ಲೂ, ಸಿನಿಮಾ ರಂಗ ಇರ್ಬೋದು, ರಾಜಕೀಯ ಕ್ಷೇತ್ರ ಇರ್ಬೋದು, ಕಲಾ ಕ್ಷೇತ್ರ ಇರ್ಬೋದು, ಹೀಗೆ ಯಾವುದೇ ಕ್ಷೇತ್ರದಲ್ಲೇ ಆಗ್ಲಿ ನಮ್ ನಮ್ಮಲ್ಲೇ ಪರಸ್ಪರ ಹೊಂದಾಣಿಕೆ ಇಲ್ದೇನೆ ಕಚ್ಚಾಟ, ಕೂಗಾಟ, ನಿಷ್ಠುರಗಳು ಜಾಸ್ತಿ ಆಗ್ತದೆ. ಜಗತ್ತಿನಾದ್ಯಂತ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಬಹಳಷ್ಟು ಜನ ಈ ಕೋರ್ಟು ಮತ್ತೆ ಪೊಲೀಸ್ ಸ್ಟೇಷನ್ಗೆ ಹೋಗುವಂತ ಸಂಖ್ಯೆ ಜಾಸ್ತಿ ಆಗ್ತದೆ. ಈ ವರ್ಷ ಪೊಲೀಸ್ ಸ್ಟೇಷನ್ಗಳಲ್ಲಿ ಬಹಳಷ್ಟು ಕಂಪ್ಲೇಂಟ್ ಹೆಚ್ಚಿಗೆ ಆಗತ್ತೆ. ಕೋರ್ಟ್ಗಳಲ್ಲಿ ಹಲವಾರು ರೀತಿ ಕೇಸ್ಗಳು ದಾಖಲಾಗಕ್ಕೆ ಶುರುವಾಗತ್ತೆ ಎರಡ್ ಸಾವಿರದ ಇಪ್ಪತ್ತೈದು. ಇದು ವಿಶ್ವದಾದ್ಯಂತ ನಡೆಯುವಂತ ಒಂದು ವೈವಿಧ್ಯತೆ. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಮಕ್ಕಳ ಭವಿಷ್ಯ ಹೇಗಿರ್ತದೆ ಅಂತ, ಇದು ಇಡೀ ಜಗತ್ತಿಗೆ ಅನ್ವಯಿಸುವಂತ ಭವಿಷ್ಯ. ಮಕ್ಕಳಿಗೆ ರೋಗ ಬಾಧೆಯಿಂದ ಹಲವಾರು ರೀತಿ ನೋವು ಹಿಂಸೆಗಳನ್ನ ಮತ್ತೆ ಶಿಶು ಅಪಹರಣ ದೋಷ. ಈ ವರ್ಷ ಮಕ್ಕಳನ್ನ ಅಪಹರಣ ಮಾಡುವಂತ ಸಂಖ್ಯೆ ಜಾಸ್ತಿ ಆಗ್ತದೆ. ಕಳ್ಳರು, ದರೋಡೆಕೋರರಿಗೆ ಬಹಳ ಸಮೃದ್ಧಿಯಾದಂತ ವರ್ಷ. ಒಬ್ಬ ವೀಕ್ನೆಸ್ ಅನ್ನ ನೋಡ್ಕೊಂಡು ಇನ್ನೊಬ್ಬ ವೀಕ್ನೆಸ್ ನ ಎನ್ಕ್ಯಾಶ್ ಮಾಡ್ಕೋತಾನೆ ಅಂತಾರಲ್ಲ, ಹಾಗೆ ಈ ವರ್ಷ ಮಕ್ಕಳನ್ನ ಅಪಹರಣ ಮಾಡೋದು, ಮಕ್ಕಳಿಗೆ ರೋಗ ಬಾಧೆ, ಮಕ್ಕಳಿಂದ ತಂದೆ ತಾಯಿಗೆ ಹಲವಾರು ದುಂದು ಖರ್ಚು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ. ಇನ್ನು ಯುವಕರನ್ನು ನೋಡಿದಾಗ ಯುವಕ ಯುವತಿಯರಲ್ಲಿ ಮನ ಮನಸ್ಸು ತಕ್ಕಂತೆ ವ್ಯವಹಾರ ತಕ್ಕಂತೆ ಅವರ ದಿನಚರಿ ಇರೋದಿಲ್ಲ. ನಾವೇನೋ ಅನ್ಕೋತೀವಿ, ಅವರೇನೋ ಅನ್ಕೊಳ್ತಾರೆ. ಹೀಗಾಗಿ ಹಲವಾರು ರೀತಿ ಯುವಕ ಯುವತಿಯರಲ್ಲಿ ಘರ್ಷಣೆ ಉಂಟಾಗಿ ಅದು ಲವ್ ಇರ್ಬೋದು ಅಥವಾ ಯಾವುದೋ ಆಸ್ತಿ ವಿಚಾರದಲ್ಲಿ ಇರ್ಬೋದು, ಯಾವುದೋ ಒಂದು ದ್ವೇಷ ಅಸೂಯೆಯಿಂದ ಸಾಕಷ್ಟು ವೈರತ್ವ ಬಂದು ಜಗತ್ತಿನಲ್ಲಿ ಯುವಕ ಯುವತಿಯರಿಂದಲೇ ಮಾನಹಾನಿ ಧನಹಾನಿ ಆಗುವಂತ ಸಂದರ್ಭ ಇದೆ. ಮದುವೆ ಆಗದಿರುವಂತ ಯುವಕರಿಗೆ ಯುವತಿಯರಿಗೆ ಈ ವರ್ಷ ಒಂದು ಸಂಭ್ರಮದ ಸುದ್ದಿ ಏನಂತಂದ್ರೆ, ಬಹಳ ವರ್ಷದಿಂದ ಮದುವೆ ಆಗಿಲ್ಲ ಅಂತ ತುಂಬಾ ಯೋಚನೆ ಮಾಡ್ತಿರ್ತಾರೆ. ಈ ಎರಡ್ ಸಾವಿರದ ಇಪ್ಪತ್ತೈದು ಬಹಳಷ್ಟು ಜನಕ್ಕೆ ವಿವಾಹ ಯೋಗ ಉಂಟು. ವಿವಾಹ ಯೋಗ ಜೊತೆಗೆ ಯಾರು ಮದುವೆ ಆಗಿದ್ದಾರೋ, ಇತ್ತೀಚೆಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಯಾರು ಮದುವೆ ಆಗಿದ್ದಾರೋ ಅವರಿಗೆ ಸಂತಾನ ಯೋಗ ಕೂಡ ಉಂಟು. ಆದ್ರಿಂದ ಮದುವೆ ಆದಂತವರಿಗೆ ಒಂದು ವಿಶೇಷವಾದಂತ ವರ್ಷ ಎರಡ್ ಸಾವಿರದ ಇಪ್ಪತ್ತೈದು. ಇನ್ನು ವೃದ್ಧರನ್ನ ನಾವು ಕಂಡಾಗ ವೃದ್ಧರಲ್ಲಿ ಸಂತಾನದ ಭೀತಿ, ಮಕ್ಕಳಿಂದ, ತಾವು ಜನ್ಮ ಕೊಟ್ಟಂತ ಮಕ್ಕಳಿಂದ ಭೀತಿ, ತೊಂದರೆಗಳನ್ನ ಅನುಭವಿಸ್ತಾರೆ. ವೃದ್ಧರಿಗೆ ಸರ್ಕಾರದಿಂದ ಧನಲಾಭ. ಯಾರಿಗೆ ಸೀನಿಯರ್ ಸಿಟಿಜನ್ಸ್ ಅಂತೀವೋ ವಯಸ್ಸಾದಂಥವ್ರಿಗೆ ರಾಜನಿಂದ ಸಹಕಾರ ಅಂತ ಹೇಳುತ್ತೆ. ರಾಜ ಅಂದ್ರೆ ಇವಾಗ ಸರ್ಕಾರ ಅಂತೇಳಿ, ಅದು ಸ್ಟೇಟ್ ಗೌರ್ಮೆಂಟ್ ಇರ್ಬೋದು, ಸೆಂಟ್ರಲ್ ಗೌರ್ಮೆಂಟೇ ಇರ್ಬೋದು. ವೃದ್ಧರಿಗೆ ಹಲವಾರು ರೀತಿ ಪರಿಹಾರಗಳನ್ನು ಸಿಗುವಂಥದ್ದು, ಧನ ಸಹಾಯ ಸಿಗುವಂಥದ್ದು, ಈ ರೀತಿ ಹಲವಾರು ಯೋಜನೆಗಳಿಂದ ವೃದ್ಧರಿಗೆ ಒಂದು ಬದುಕಿನಲ್ಲಿ ಒಂದು ವಿಶೇಷವಾದಂಥ ಯೋಜನೆಗಳನ್ನ ಪಡೆಯುವಂತ ವರ್ಷ ಎರಡ್ ಸಾವಿರದ ಇಪ್ಪತ್ತೈದು. ಸ್ತ್ರೀಯರ ಬಗ್ಗೆ ಯೋಚನೆ ಮಾಡೋದಾದ್ರೆ ಈ ಒಂದು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಸ್ತ್ರೀಯರಲ್ಲಿ ಒಂದು ವಿಶ್ವಾಸವನ್ನ ಕಳ್ಕೊಳ್ಳುವಂತ ಯೋಚನೆ ಇದೆ. ವಿಶ್ವಾಸ ಅಂದ್ರೇನು? ಗಂಡನ್ ನಂಬೋದಿಲ್ಲ, ಗಂಡನ ಮೇಲೆ ವಿಶ್ವಾಸ ಇಲ್ಲ, ಮಕ್ಕಳ ಮೇಲೆ ನಂಬಿಕೆ ಇಲ್ಲ. ಈ ರೀತಿ ನಂಬಿಕೆಯನ್ನ ಕಳ್ಕೊಂಡು ಹಲವಾರು ಸ್ತ್ರೀಯರು ಮಾನಸಿಕವಾಗಿ ದೈಹಿಕವಾಗಿ ನರಳುವಂತ ವರ್ಷ ಇದು. ಆದ್ರಿಂದ ಈ ಎರಡ್ ಸಾವಿರದ ಇಪ್ಪತ್ತೈದು ಸ್ತ್ರೀಯರಿಗೆ ಅಷ್ಟು ಅನುಕೂಲ ಆಗಿಲ್ಲ ಅನ್ನೋ ಒಂದು ವಿಚಾರ ನಮ್ಮದು. ನಾನು ಯಾತಕ್ಕೆ ಈ ಸಂಚಿಕೆಯಲ್ಲಿ ಬರೀ ನೆಗೆಟಿವ್ಸ್ ಹೇಳ್ತಾ ಇದ್ದೀನಿ ಅಂದ್ರೆ, ನೆಗೆಟಿವ್ ಹೇಳೋದ್ರಿಂದ ನಾವು ಮುಂಜಾಗ್ರತೆ ಕ್ರಮ ತಗೊಳ್ಳೋಕೆ ಒಂದು ಒಳ್ಳೆ ಅವಕಾಶ. ಒಳ್ಳೆಯದಾಗದಿದ್ರೆ ನಾವೇನು ಯಾವ್ದು ಹೇಳೋ ಅವಶ್ಯಕತೆನೇ ಇಲ್ಲ, ಒಳ್ಳೆ ತನಗ್ ತಾನೇ ಆಗತ್ತೆ. ಅದಕ್ಕೆ ಯಾವ ಜ್ಯೋತಿಷ ಹತ್ರ ಹೋಗ್ಬೇಕಾಗಿಲ್ಲ, ಯಾವ ವಾಸ್ತು ಹತ್ರನೂ ಹೋಗ್ಬೇಕಾಗಿಲ್ಲ. ನಮ್ಮನ್ನು ಯಾವ ಶಕ್ತಿ ಯಾವುದು ಒಂದು ನಮ್ಮನ್ನು ತಡೀತಾ ಇದೆಯೋ ಅದ್ರ ಬಗ್ಗೆ ನಾವು ಸ್ವಲ್ಪ ಗಮನ ತಗೊಂಡಾಗ ಸೂಕ್ತ ಸಮಯದಲ್ಲಿ ಅದಕ್ಕೆ ಪರಿಹಾರ ಮಾಡ್ಕೊಳ್ಳೋದು ಬಹಳ ಒಳ್ಳೇದು ಅನ್ನೋ ಅರ್ಥದಲ್ಲಿ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಆಗುವಂತ ಕೆಲವು ನೆಗೆಟಿವ್ಸ್ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ವಿದ್ಯಾರ್ಥಿಗಳಿಗೆ ಬಹಳಷ್ಟು ಗೊಂದಲ ಆಗ್ತದೆ. ಏನ್ ಗೊಂದಲ ಆಗ್ಬೋದು? ಉದಾಹರಣೆಗೆ ಒಂದು ಪೇಪರ್ ಲೀಕ್ ಔಟ್ ಆಯ್ತು, ಮರು ಪರೀಕ್ಷೆ ಆಗ್ಬೋದು, ಅಥವಾ ಪರೀಕ್ಷೆ ನಡೆದಿರ್ತದೆ ರದ್ದುಪಡಿಸ್ಬೋದು. ಹೀಗೆ ವಿದ್ಯಾರ್ಥಿಗಳಿಗೆ ಹಲವಾರು ರೀತಿ ವಿದ್ಯಾಭಂಗಗಳು ಶುರುವಾಗ್ತದೆ ಈ ವರ್ಷ. ಹಲವಾರು ವ್ಯಾಪಾರ ಮಾಡುವಂಥವ್ರು, ಜಾಬ್ ಅಲ್ಲ, ವ್ಯಾಪಾರ ಮಾಡುವಂಥವ್ರು, ವ್ಯಾಪಾರ ಮಾಡುವವರಿಗೆ ಬಹಳಷ್ಟು ಜನ ಮೋಸ ಮಾಡುವಂತ ಪ್ರವೃತ್ತಿಯನ್ನ ಈ ವರ್ಷ ವ್ಯಕ್ತಪಡಿಸುತ್ತೆ. ಉದಾಹರಣೆಗೆ ನಾನು ನಿಮ್ಮ ಹತ್ರ ಬಂದು ಐದು ಲಕ್ಷ ವ್ಯಾಪಾರ ಮಾಡಿ ನಾನು ದುಡ್ಡೇ ಕೊಡಲ್ಲ, ಆಮೇಲೆ ಕೊಡ್ತೀನಿ ಆಮೇಲೆ ಕೊಡ್ತೀನಿ ಅಂತೇಳಿ ವ್ಯಾಪಾರ ಮಾಡಿ ತಗೊಂಡು ಹೋಗ್ತೀನಿ, ಹಣ ಮಾತ್ರ ಕೊಡೋದಿಲ್ಲ. ಈ ತರದ್ದು ಒಂದು ದ್ವಂದ್ವ ವ್ಯಾಪಾರಸ್ಥರಿದೆ. ಉದ್ಯೋಗದಲ್ಲಿ ಮಾಡ್ತಿರುವಂಥ ಉದ್ಯೋಗ, ಅದು ಗೌರ್ಮೆಂಟ್ ಡಿಪಾರ್ಟ್ಮೆಂಟೇ ಆಗಿರ್ಬೋದು ಅಥವಾ ಪ್ರೈವೇಟ್ ಡಿಪಾರ್ಟ್ಮೆಂಟ್ ಇರ್ಬೋದು, ಪಬ್ಲಿಕ್ ಸೆಕ್ಟರು, ಇಂಥ ಸಂಸ್ಥೆಗಳ ಕೆಲಸ ಮಾಡ್ತಿರೋರಿಗೆ ಉದ್ಯೋಗದಲ್ಲಿ ಹಲವಾರು ಮಾನಸಿಕ ಚಿಂತನೆಯಿಂದ ಬದಲಾವಣೆ ಬದಲಾವಣೆ ಆಗುವಂತ ಸಾಧ್ಯತೆಗಳುಂಟು. ಇನ್ನು ರಾಜಕೀಯ ಕ್ಷೇತ್ರದಲ್ಲಿ ಹಲವಾರು ರಾಜಕೀಯ ವ್ಯಕ್ತಿಗಳು, ಪ್ರಜಾನಾಯಕರು ತಮ್ಮ ಸ್ಥಾನಮಾನಕ್ಕೆ ಧಕ್ಕೆ ತಂದು, ತಮ್ಮ ಗೌರವನ್ನಕ್ಕೆ ಧಕ್ಕೆ ತಂದು ತಮ್ಮ ಸ್ಥಾನದಿಂದ ಬಿಡುಗಡೆ ಆಗುವಂತ ಒಂದು ಇದೆ. ಈ ಒಂದು ವರ್ಷದಲ್ಲಿ ದೇಶದಾದ್ಯಂತ ಅಲ್ಲ, ಜಗತ್ತಿನಾದ್ಯಂತ ಹಲವಾರು ಜನರಲ್ಲೇ ಈ ಲೋಕಾಯುಕ್ತ ದಾಳಿ ಅಂತೀವಿ ನೋಡಿ, ಲೋಕಾಯುಕ್ತ ದಾಳಿ ಆಗುವಂಥದ್ದು, ಸಿಐಡಿಗಳಿಂದ ದಾಳಿ, ಹೀಗೆ ಹಲವಾರು ಪ್ರಜಾನಾಯಕರ ಮೇಲೆ ಆ ತನಿಖಾಧಿಕಾರಿಗಳಿಂದ ಪ್ರಭಾವದಿಂದ ಮಾನಹಾನಿ ಧನಹಾನಿ ಆಗತ್ತೆ ಅಂತ ಹೇಳುತ್ತೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ. ಇನ್ನು ಪ್ರಕೃತಿ ದತ್ತವಾಗಿ ಹೇಳೋದಾದ್ರೆ, ನಾನು ಆಗ್ಲೇ ಹೇಳಿದೆ, ಮಳೆ ವರ್ಷ ಕಮ್ಮಿ, ಬೆಳೆ ಕಮ್ಮಿ, ಮಳೆ ಹೆಚ್ಚಿಗೆ ಆದಷ್ಟು ಬೆಳೆ ಜಾಸ್ತಿ ಆಗತ್ತೆ, ಮಳೆ ಕಮ್ಮಿ ಇದೆ. ಭಯಾನಕ ರೋಗಗಳಿಂದ ಪ್ರಜೆಗಳು ಗಾಬರಿ ಬೀಳ್ತಾರೆ, ಅಸ್ತ್ರಶಸ್ತ್ರಗಳಿಂದ ಪ್ರಜೆಗಳಿಗೆ ಭಯ ಇದೆ. ಇದು ಭಾರತ ದೇಶದ ಒಂದೇ ಅಲ್ಲ, ಅದು ಕರ್ನಾಟಕದ ಒಂದೇ ಅಲ್ಲ, ನಾನು ಹೇಳ್ತಾ ಇರೋ ಜಗತ್ತಿನಾದ್ಯಂತ ಆಗುವಂತ ಎರಡ್ ಸಾವಿರದ ಇಪ್ಪತ್ತೈದರು ಪ್ರಜೆಗಳಿಗೆ ಅಸ್ತ್ರಶಸ್ತ್ರಗಳಿಂದ ಭಯ.
ದೊಡ್ಡ ದೊಡ್ಡ ನಾಯಕರನ್ನ ಹಲವಾರು ರೀತಿ ಈಗ ಲೋಕಾಯುಕ್ತ ಸಿಗಾಕೋಬಹುದು ಅಂತ ಹೇಳಿದೀನಿ. ಈ ರೀತಿ ಭಯದಿಂದ ಸ್ಥಾನಮಾನ ಪ್ರಕಟ ಆಗಿ, ಅವರ ಸ್ಥಾನಮಾನದ ಬಗ್ಗೆ ಪ್ರಕಟ ಆಗಿ ಮಾನ ಮತ್ತೆ ಗೌರವಕ್ಕೆ ಧಕ್ಕೆ ತರುವಂತದ್ದು. ಅಗ್ನಿ ಅವಘಡಗಳು, ಅಗ್ನಿಯಿಂದ ಆಗುವಂತ ಅವಘಡಗಳು ಕೂಡ ಈ ವರ್ಷ ನಮ್ಗೆ ಕಾಣಿಸುತ್ತೆ. ದೊಡ್ಡ ದೊಡ್ಡ ಫ್ಯಾಕ್ಟ್ರಿಗಳು ಯಾರ್ಯಾರು ನಡೆಸ್ತಾ ಇದ್ರೋ ಅಂಥವ್ರು ಬಹಳ ಎಚ್ಚರಿಕೆಯಿಂದ ಶಾರ್ಟ್ ಸರ್ಕ್ಯೂಟ್ ಆಗೋದನ್ನ ಆಗಾಗ ಪತ್ತೆ ಹಚ್ಚಿ ಸರಿಪಡಿಸ್ತಾ ಇರ್ಬೇಕು. ಗ್ಯಾಸ್ ಸಿಲಿಂಡರ್ಸು ಈ ತರ ಫ್ಯಾಕ್ಟ್ರಿ ಮಾಡುವಂಥವರಲ್ಲಿ ಬಹಳ ಅಗ್ನಿ ಅವಘಡ ಆಗುವಂತ ಸಾಧ್ಯತೆ ಉಂಟು. ಪ್ರಕೃತಿಯಲ್ಲಿ ಕೆಲವುದು ಜಲಾಶಯ ಇರುವಂತ ನೀರು ಇರುವ ಜಾಗಗಳಲ್ಲಿ ಭೂಕಂಪನ ಮತ್ತು ಭೂಕಂಪ, ಭೂಕಂಪ ಅಂದ್ರೆ ಅರ್ಥ್ಕ್ವೇಕ್, ಭೂಕಂಪ ಅಂದ್ರೆ ಭೂಮಿ ನಡುಗುವಂಥದ್ದು. ಈ ತರ ಪ್ರಕೃತಿಯಿಂದ ಕೆಲವು ಹಲವಾರು ತೊಂದರೆಗಳು ಜಗತ್ತಿನಲ್ಲಿ ಕೆಲವು ಕಡೆ ಸಂಭವಿಸುವಂತ ಕಾ ದೋಷ ಇದೆ. ಈ ಗ್ರಹಣಗಳ ವಿಚಾರದಲ್ಲಿ ಹೇಳೋದಾದ್ರೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಗ್ರಹಣಗಳು ನಮ್ಮ ಭಾರತ ದೇಶದಲ್ಲಿ ನಾಲ್ಕು ಗ್ರಹಣ, ಎರಡು ಚಂದ್ರ ಎರಡು ಸೂರ್ಯಗ್ರಹಣ, ಯಾವುದು ಗೋಚರ ಆಗೋದಿಲ್ಲ, ಆಚರಣೆ ಇಲ್ಲ. ಆದ್ರಿಂದ ಯಾವ ದೇಶದಲ್ಲಿ ಗ್ರಹಗಳ ಆಚರಣೆ ಇದೆಯೋ ಅಲ್ಲಿ ಪ್ರಕೃತಿಯಿಂದ ಆಗುವಂತ ವಿಕೋಪಗಳು ಜಾಸ್ತಿ ಇದೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ. ಕೊನೆಯದಾಗಿ ಸ್ತ್ರೀಯರಲ್ಲಿ ಗರ್ಭಪಾತಗಳು, ಮಾನಸಿಕ ರೋಗಗಳು ಮತ್ತೆ ವಿಪರೀತ ವಿವಾಹ ವಿಚ್ಛೇದನಗಳು ಈ ರೀತಿ ಈ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನಡೆಯುವ ಸಾಧ್ಯತೆ ಉಂಟು. ನಮ್ಮ ಹಣಕಾಸಿನ ಆರ್ಥಿಕ ಸಮಸ್ಯೆ ಬಗ್ಗೆ ಹೇಳೋದಾದ್ರೆ ಹಲವಾರು ಜನ ಹಣ ಹೂಡಿಕೆ ಇನ್ವೆಸ್ಟ್ಮೆಂಟ್ ಮಾಡೋದ್ರಲ್ಲಿ ಬಹಳಷ್ಟು ಚಿಂತನೆ ಮಾಡ್ತಿರ್ತಾರೆ. ಅಂಥವ್ರಿಗೆ ಮೋಸ ಆಗುವ ಸಂಭವ ಉಂಟು. ಏಕೆಂತಂದ್ರೆ ಈಗ ನಾವೊಂದು ಯಾವ್ದೋ ಚೀಟ್ ಫಂಡಿಗೆ ಒಂದು ಎರಡು ಲಕ್ಷ ಮೂರು ಲಕ್ಷ ಹಾಕ್ತೀವಿ ಅಂದ್ರೆ ಆ ಚೀಟ್ ಫಂಡೇ ಕ್ಲೋಸ್ ಆಗೋ ಸಾಧ್ಯತೆ ಉಂಟು. ಈ ತರ ದೋಷ ಈ ವರ್ಷ ಎದ್ದು ಕಾಣುತ್ತದೆ. ಆರ್ಥಿಕ ಸಮಸ್ಯೆ ಬಹಳಷ್ಟಿದೆ. ಪಶು ಪಕ್ಷಿಗಳಲ್ಲಿ, ಪಶುಗಳು ಅಂದ್ರೆ ನಾವು ಸಾಗಾಣಿಕೆ ಮಾಡೋ ಹಸುಗಳು ಇರ್ಬೋದು, ಕುರಿ, ಕೋಳಿ ಈ ತರದ್ದು ಪಕ್ಷಿಗಳಿಗೆ, ಇವುಗಳಲ್ಲೂ ಕೂಡ ವಿಪರೀತ ಸಾಂಕ್ರಾಮಿಕ ರೋಗಗಳಿಂದ ನಷ್ಟ ಆಗುವ ಸಾಧ್ಯತೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿದೆ. ನಾನು ಆಗ್ಲೇ ಹೇಳ್ತಾ ಇದ್ದೆ, ಹೆಂಗಸರಲ್ಲಿ, ಸ್ತ್ರೀಯರಲ್ಲಿ ಕುಟುಂಬ ಕೌಟುಂಬಿಕ ಸಮಸ್ಯೆಗಳಲ್ಲಿ ಬಹಳಷ್ಟು ತೊಂದರೆಗಳಾಗಿ ಪೊಲೀಸ್ ಸ್ಟೇಷನ್ನು, ಕೋರ್ಟ್ಗೆ ಹೋಗುವಂತ ಸಾಧ್ಯತೆ ಇದೆ. ಹೆಂಗಸದು ಮೇಲ್ಗೈ ಡಾಮಿನೆನ್ಸಿ ಸ್ತ್ರೀಯರಿಂದ ಪುರುಷರಿಗೆ ಅಗೌರವ, ಮಾನಸಿಕ ಚಿಂತನೆ ಅಂತೇಳಿ. ಈ ವರ್ಷ ಸ್ತ್ರೀಯರಿಂದ ಬಹಳಷ್ಟು ಪುರುಷರಿಗೆ ಮಾನ ಅವಮಾನಗಳಿಂದ ಡೈವರ್ಸ್ ಕೇಸ್ ಆಗ್ಬೋದು, ಪೊಲೀಸ್ ಕಂಪ್ಲೇಂಟ್ ಆಗ್ಬೋದು. ಈ ತರದಲ್ಲಿ ಹೆಚ್ಚಿನ ಶಕ್ತಿ ಸ್ತ್ರೀಯರಿಗೆ ಬಲ ತುಂಬ್ತಾ ಇದೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ. ಆಯುರ್ವೇದ ವಿಚಾರದಲ್ಲಿ ಮನುಷ್ಯನಿಗೆ ಈ ವರ್ಷ ಕಾಯಿಲೆ ಬಂದಾಗ ಹೋಮಿಯೋಪತಿ, ಅಲೋಪತಿ, ಆಯುರ್ವೇದ, ಯುನಾನಿ, ಮನೆಮದ್ದು, ನಾಟಿ ಔಷಧಿ ಅಂತ ನಾವು ಸರ್ವೇ ಸಾಮಾನ್ಯವಾಗಿ ರೋಗ ನಿವಾರಣೆಗೆ ಯೂಸ್ ಮಾಡ್ತೀವಿ. ಹಲವಾರು ಸಿಸ್ಟಮ್ಸ್ ಇದೆ. ಆಯುರ್ವೇದಕ್ಕೆ ಬಹಳ ಬೇಡಿಕೆ ಬರ್ತದೆ ಈ ವರ್ಷ. ಆಯುರ್ವೇದ ಔಷಧಿಯಿಂದ ಹಲವಾರು ರೋಗಗಳನ್ನ ನಾವು ನಿವಾರಣೆ ಮಾಡಿಕೊಳ್ಳುತ್ತ ಶಕ್ತಿ ಎರಡ್ ಸಾವಿರದ ಇಪ್ಪತ್ತೈದು ಆಯುರ್ವೇದ ಶಾಸ್ತ್ರಕ್ಕೆ ಪ್ರಕೃತಿ ಬ್ಲೆಸ್ ಮಾಡ್ತಾ ಇದೆ.
ವಿಷಜಂತುಗಳಿಂದ ಹಾನಿ, ಮನೆಯೊಳಗೆ ಹಾವು ಬರ್ಬೋದು, ಮನೆಯೊಳಗೆ ಯಾವ್ದಾದ್ರು ವಿಷಪೂರಿತವಾದ ಜಂತುಗಳು ಸೇರಿ ವನದಿಂದ ಪ್ರಾಣಿಗಳು ಪುರಪ್ರವೇಶ, ಕಾಡಿನಿಂದ ಪ್ರಾಣಿಗಳು ಪುರಪ್ರವೇಶ ಅಂದ್ರೆ ಊರಿಗೆ ಬಂದು ಜನರಿಗೆ ಗಾಬರಿ, ಭೀತಿ ಮತ್ತೆ ತೊಂದರೆಗಳನ್ನು ಕೊಡುವಂತ ವರ್ಷ ಎರಡ್ ಸಾವಿರದ ಇಪ್ಪತ್ತೈದು. ಆದ್ರಿಂದ ಯಾರ್ಯಾರು ಈ ಹಳ್ಳಿಗಳಲ್ಲಿ, ಬೆಟ್ಟ ಗುಡ್ಡಗಳಲ್ಲಿ ವಾಸ ಮಾಡುವಂಥವರು, ಪುಟ್ಟ ಪುಟ್ಟ ಗ್ರಾಮಗಳಲ್ಲಿ ವಾಸ ಮಾಡುವಂಥವ್ರು, ಸೆಕೆ ಅಂದ್ರೆ ಬೇಸಿಗೆ ಬೇಸಿಗೆ ಪ್ರಾರಂಭ ಆದಾಗ, ವಿಪರೀತ ಮಳೆ ಆದಾಗ ಕೆಲವು ಪ್ರಾಣಿಗಳು ಕಾಡಿನಿಂದ ಪುರಪ್ರವೇಶ ಮಾಡಿ ಜನರಿಗೆ ಹಾನಿ ಮಾಡುವ ಸಾಧ್ಯತೆ ಉಂಟು. ಇದು ಜಗತ್ತಿನಾದ್ಯಂತ ಆಗುವ ಭವಿಷ್ಯ. ಮತ್ತೊಂದು, ಈ ಯಾರು ರೈತರಿಗೆ ಒಂದು ವಿಷಯ ಹೇಳುವಂಥದ್ದಿದೆ. ರೈತರಿಗೆ ಮಳೆ ಕಮ್ಮಿ ಆದ್ರೂ ಬಹಳ ಚೆನ್ನಾಗಿ ಬೆಳೆ ಬೆಳೀತಾರೆ, ಅದ್ರ ತಕ್ಕಂತೆ ಫಲ ಸಿಗೋದಿಲ್ಲ, ಅದಕ್ಕೆ ತಕ್ಕಂತೆ ರೇಟ್ ದುಡ್ಡು ಸಿಗೋದಿಲ್ಲ. ಕಾರಣ, ಈ ಹಲವಾರು ನಮ್ಮ ರಾಜಕೀಯ ಕ್ಷೇತ್ರದಲ್ಲಿ ನಡೆಯುವಂತ ಗೊಂದಲದಿಂದ, ರಾಜಕೀಯ ಕ್ಷೇತ್ರದಲ್ಲಿ ಆಗುವಂತ ಒಂದು ಗೊಂದಲದಿಂದ ರೈತರಿಗೆ ಬಹಳಷ್ಟು ಇಂಪ್ಯಾಕ್ಟ್ ಆಗುತ್ತೆ. ಆದ್ರಿಂದ ರೈತರಿಗೆ ಈ ವರ್ಷ ಅಷ್ಟು ಶುಭ ಅಲ್ಲ. ಬೆಳೀತಾರೆ, ಆದ್ರೆ ಅವರು ಅನ್ಕೊಂಡಷ್ಟು ದುಡ್ಡು ಲಾಭ ಬರುವಂತ ವರ್ಷ ಅಲ್ಲ ಅಂತ ನನ್ನ ಅನಿಸಿಕೆ. ಇದು ಒಂದಾದ್ರೆ, ಫಲಪುಷ್ಪಗಳು, ಫಲ ಅಂದ್ರೆ ಹಣ್ಣು, ಆಪಲ್ ಇರ್ಬೋದು, ಕಿತ್ಲೆ ಹಣ್ಣು, ಮೋಸಂಬಿ, ಪುಷ್ಪಗಳು, ನಾನಾ ರೀತಿ ಹೂಗಳು, ಇವುಗಳಿಗೆ ಡಿಮ್ಯಾಂಡ್ ಜಾಸ್ತಿ ಇರುತ್ತೆ ಈ ವರ್ಷ. ಇದಲ್ಲದೆ ಆಯುರ್ವೇದದ ಔಷಧಿಗಳಿಗೆ ಬಹಳಷ್ಟು ದುಬಾರಿ, ಆಯುರ್ವೇದ ಹಾಸ್ಪಿಟ್ಲ್ಗಳಲ್ಲಿ ಬಹಳಷ್ಟು ಬೇಡಿಕೆ. ಯಾಕೆಂದ್ರೆ ಜನರಿಗೆ ಒಂದು ಅರಿವು ಬರುತ್ತೆ ಈ ವರ್ಷ, ಓ ಇಂಗ್ಲಿಷ್ ಮೆಡಿಸಿನ್ ತಗೊಂಡು ನನಗೆ ಸೈಡ್ ಎಫೆಕ್ಟ್ ಆಯ್ತು, ಆಯುರ್ವೇದಕ್ಕೆ ಹೋಗೋಣ ಅನ್ನೋ ಒಂದು ಮನಸ್ಥಿತಿನಲ್ಲಿ ಆಯುರ್ವೇದ ಹಾಸ್ಪಿಟ್ಲ್ಗಳಿಗೆ ಒಳ್ಳೆ ಆದಾಯ, ಆಯುರ್ವೇದ ಮೆಡಿಸಿನ್ಗೆ ಬಹಳ ದುಬಾರಿ ಬೆಲೆ ಆಗುವ ಸಾಧ್ಯತೆ ಉಂಟು. ಇದೆಲ್ಲಕ್ಕಿಂತ ಹೆಚ್ಚಾಗಿ ನಾವು ವೃದ್ಧರಿಗೆ ಸ್ವಲ್ಪ ಒಂದು ಜಾಗೃತಾ ಕ್ರಮವನ್ನು ತಗೋಬೇಕು. ಏಕೆಂತಂದ್ರೆ ಈ ಒಂದು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ವಿಶ್ವಾವಸು ಸಂವತ್ಸರ ಅಂತ ಹೇಳ್ತಾರೆ. ಈ ಸಂವತ್ಸರದಲ್ಲಿ ಇದ್ದಕ್ಕಿದ್ದಾಗೆ ಗಿಡ್ಡಿನೆಸ್ ಬಂದು ಬೀಳೋದು, ರೊಮಟೆಡ್ ಆರ್ಥರೈಟಿಸು, ಆರ್ಥರೈಟಿಸು, ಆಸ್ಟಿಯೋಪೋರಿಯಾಸಿಸ್ ಮತ್ತೆ ಡೆಮೆನ್ಷಿಯಾ, ಸ್ಕಿಜೋಫರ್ನಿಯಾ, ಈ ತರ ಮಾನಸಿಕ ಕಾಯಿಲೆಗಳು ಬಹಳಷ್ಟು ವೃದ್ಧಿಯಾಗತ್ತೆ. ಬಿಕಾ ಕಾರಣ ರೋಗಾಣುವಾದಂಥ ರಾಹು, ವೈರಸ್ಸು ರಾಹು, ಬ್ಯಾಕ್ಟೀರಿಯಾ ಕೇತು. ಈ ವರ್ಷ ರಾಹು ಕೇತುಗಳ ಸಂಯೋಗದಿಂದ ಹಲವಾರು ವೈರಸ್ಗಳ ಮುಖಾಂತರ ಕೆಲವರಿಗೆ ಮಾನಸಿಕವಾಗಿ ಹಾಗೂ ದೈಹಿಕವಾಗಿ ವೃದ್ಧರಲ್ಲಿ ಕಾಡುವ ಒಂದು ಸಿಚುಯೇಷನ್ ಅನ್ನ ಎರಡ್ ಸಾವಿರದ ಇಪ್ಪತ್ತಲ್ಲಿ ನಾವು ಕಾಣ್ಬೋದು. ಆದ್ರಿಂದ ವೃದ್ಧರು ಮುಂಜಾಗ್ರತೆ ಕ್ರಮದಿಂದ ಯಾವಾಗಲೂ ಬಿಸಿ ನೀರು ಕುಡೀರಿ, ಮತ್ತೆ ಬಿಸಿ ಬಿಸಿ ಊಟ ಮಾಡಿ, ಹೆಚ್ಚಿಗೆ ಪ್ರಯಾಣ ಮಾಡೋದನ್ನ ನಿಲ್ಲಿಸಿ, ಶೀತ ಪ್ರದೇಶದಲ್ಲಿ ವಾಸ ಮಾಡೋರು ಬಹಳಷ್ಟು ಮುಂಜಾಗ್ರತೆ ಕ್ರಮ ತಗೊಳ್ಬೇಕು. ಒಟ್ಟಾರೆ ಈ ಎರಡ್ ಸಾವಿರದ ಇಪ್ಪತ್ತೈದು ವರ್ಷ ನಮಗೆ ಈ ರಾಜ ಮಹಾರಾಜರುಗಳಿಂದ ಅಂದ್ರೆ M P, M L A, minister, ಅಧ್ಯಕ್ಷರು ಇಂಥವರಿಂದ ಜನಗಳಿಗೆ ಭಯ ಭೀತಿ ಇದೆ, ಜನರಿಗೆ ನೆಮ್ಮದಿ ಹಾಳು, ಅಸ್ತ್ರಶಸ್ತ್ರಗಳಿಂದ ಭಯ, ರೋಗ ಬಾಧೆಯಿಂದ ನರಳುತ್ತೀವಿ. ಆದ್ರಿಂದ ಈ ಒಂದು ಸಂವತ್ಸರದಲ್ಲಿ ಪರಿಹಾರ ಏನ್ ಮಾಡ್ಕೋಬೇಕು ಅನ್ನೋದಾಗಿದ್ರೆ ನಾವು ಭಗವಾನ್ ಮಹಾವಿಷ್ಣುವಿನ ಆರಾಧನೆ ಮಾಡಬೇಕು, ನಿಮ್ಮ ಕುಲದೇವಿ ಕುಲದೇವರ ಆರಾಧನೆ ಮಾಡಬೇಕು. ಇದೆಲ್ಲದಕ್ಕಿಂತ ಹೆಚ್ಚಾಗಿ ಆಯಾ ಊರಿನ ಗ್ರಾಮ ದೇವತೆಗಳನ್ನ ಸಂತೃಪ್ತಿ ಪಡಿಸೋದಾದ್ರೆ ಈ ಎಲ್ಲಾ ದೋಷಗಳಿಂದ ಮುಕ್ತರಾಗ್ಬೋದು ಅಂತ ಈ ಎರಡ್ ಸಾವಿರದ ಇಪ್ಪತ್ತೈದರ ಪರಿಹಾರ ನಿಮ್ಮ ಮುಂದೆ ತಿಳಿಸಕ್ಕೆ ಇಷ್ಟಪಡ್ತೀನಿ. ಇಷ್ಟೊತ್ತು ಈ ಎರಡ್ ಸಾವಿರದ ಇಪ್ಪತ್ತೈದರ ವರ್ಷ ಭವಿಷ್ಯವನ್ನ ನಾನು ನಿಮ್ಗೆ ತಿಳಿಸ್ಕೊಟ್ಟಿದ್ದಕ್ಕೆ ನಿಮ್ಮೆಲ್ರಿಗೂ ಕೂಡ ಆ ಭಗವಂತ ಆಯುಷು, ಆರೋಗ್ಯ, ಸುಖ, ಶಾಂತಿ, ಧನ, ಕನಕ, ವಸ್ತ್ರ, ವಾಹನಾದಿಗಳನ್ನ ಕೊಟ್ಟು ಸದಾ ಸುಖವಾಗಿಡಲಿ ಅಂತ ಪ್ರಾರ್ಥನೆ ಮಾಡ್ತೀನಿ. ಮತ್ತೊಮ್ಮೆ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ನಮಸ್ಕಾರ. ಸಾಯಿರಾಮ್.